ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಬದನೆಕಾಯಿ ಪಚಡಿ ಇವತ್ತು ನಾನು ಶೇರ್ ಮಾಡ್ತಾ ಇರೋ ಒಂದು ಸಾರು ರೆಸಿಪಿ. ಇದು ತುಂಬ ಹಳೆಯ ಕಾಲದ ಒಂದು ಸಾರು ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿರೋ ಒಂದು ರೆಸಿಪಿ. ಇದಕ್ಕೆ ನಾನು ಈ ಥರ ಬದನೆಕಾಯಿನ ತೊಗೊಂಡಿದ್ದೀನಿ. ಎಳೆಯದಾಗಿದ್ದಷ್ಟು ಚೆನ್ನಾಗಿರುತ್ತೆ. ಇದನ್ನು ಇಷ್ಟು ದಪ್ಪ ದಪ್ಪ ಹೋಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಹಾಕ್ಕೊಳ್ತೀನಿ. ಮೊದಲೇ ಬದನೆಕಾಯಿನ ಒಂದು ಸಲ ತೊಳೆದ್ಬಿಟ್ಟು ತೊಗೊಂಡಿದ್ದೆ, ಹಚ್ಚಿದ ಮೇಲೆ ನೀರಲ್ಲಿ ಹಾಕಿಡ್ತೀನಿ. ಇದು ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಎಳೆ ಬದನೆಕಾಯಿ ತೊಗೊಂಡು ಮಾಡ್ಕೊಳ್ಬೇಕು. ಬೀಜ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಬೀಜ ಇದ್ದರೆ ತೆಗೆದುಬಿಟ್ಟು ಹಾಕ್ತೀನಿ. ನಾನು ಒಂದು ಬದನೆಕಾಯಲ್ಲಿ ಸ್ವಲ್ಪ ಪೋರ್ಷನ್ನು ಬೀಜ ಇದೆ, ಅಷ್ಟು ಪೋರ್ಷನ್ನ ತೆಗೆದುಬಿಡ್ತೀನಿ. ಒಗ್ಗರಣೆಗೆ ಹಾಕುವಾಗ ತೆಗೆದುಬಿಟ್ಟು ಎಳೆದು ಮಾತ್ರ ಹಾಕ್ಕೊಳ್ಳೋದು. ಇದರಲ್ಲೂ ಸ್ವಲ್ಪ ಬೀಜ ಇದೆ, ಅರ್ಧ ಭಾಗದಷ್ಟು ಮಾತ್ರ ಇದರಲ್ಲಿ ತಕ್ಕೊಳ್ತೀನಿ. ಇನ್ನು ಅರ್ಧ ಭಾಗ ನೋಡಿ ಈ ಥರ ಬೀಜ ಇರೋದ್ರಿಂದ ಇದನ್ನು ಹಾಕಲ್ಲ, ತೆಗೆದಿಟ್ಬಿಡ್ತೀನಿ. ನಾನಿಲ್ಲಿ ಒಂದು ಐದು ಬದನೆಕಾಯಿನ ತೊಗೊಂಡಿದ್ದೀನಿ, ಸಣ್ಣ ಸೈಜು. ಇಲ್ಲಿ ಒಟ್ಟು ಐದು ಬದನೆಕಾಯಿನ ತಕ್ಕೊಂಡೆ. ಇದೆಲ್ಲ ಸ್ವಲ್ಪ ಬೀಜದ ಪೋರ್ಷನ್ ಇರೋದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾವು ಸಾರಿಗೋ ಬೇರೆ ಯಾವುದಕ್ಕಾದರೂ ಪಲ್ಯಕ್ಕೋ ಬಳಸ್ಕೊಳ್ಬಹುದು. ಈಗ ಬದನೆಕಾಯಿ ಹಚ್ಚಿದ್ದಾಯಿತು. ಈಗ ಒಂದು ಮಿಕ್ಸರ್ ಜಾರಲ್ಲಿ ಎಂಟು ಎಸಳಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನೀರು ಹಾಕ್ದೇ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಬಾಣಲಿನಲ್ಲಿ ಎಣ್ಣೆ ಹಾಕಿದೆ. ಒಂದು ಮೂರು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಾಧಾರಣವಾದ ಸೈಜಲ್ಲಿ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ಅಲ್ಲ, ತುಂಬ ದಪ್ಪಗೂ ಅಲ್ಲ ಅನ್ನೋ ಥರ ಹಚ್ಚಿಟ್ಕೊಂಡಿದ್ದೀನಿ. ನಾನು ಮಾಡ್ತಾಯಿರೋ ಈ ಕ್ವಾಂಟಿಟಿಗೆ ಐದು ಬದನೆಕಾಯಿ ತೊಗೊಂಡಿದ್ದೆ, ಒಂದು ಈರುಳ್ಳಿ ಸಾಕಾಗುತ್ತೆ. ಒಂದು ಮೂರು ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಮೊದಲೇ ಹಾಕಿಬಿಟ್ರೆ ಬಣ್ಣ ಚೇಂಜ್ ಆಗೋಗುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಿದೆ. ಹಂಗೆ ಹಾಕಿದ್ರೆ ಹಸಿರಾಗಿ ಚೆನ್ನಾಗಿರುತ್ತೆ ಕರಿಬೇವು. ಈಗ ಹಚ್ಚಿಟ್ಕೊಂಡಿರೋ ಬದನೆಕಾಯಿ ಸೇರಿಸ್ತಾ ಇದ್ದೀನಿ.
ಈ ಬದನೆಕಾಯಿ ತುಂಬ ಸ್ಮೂತ್ ಆದ್ದರಿಂದ ಬೇಗ ಎಣ್ಣೆಯಲ್ಲಿ ಹುರಿಯುವಾಗಲೇ ಬೆಂದುಬಿಡುತ್ತೆ, ತುಂಬ ಹೊತ್ತೇನು ಬೇಯಿಸಬೇಕು ಅಂತ ಇಲ್ಲ. ಈಗ ಬದನೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದು ಚೆನ್ನಾಗಿ ಫ್ರೈ ಆಗಿದೆ. ಬದನೆಕಾಯಿ ಎಲ್ಲ ಬೆಂದಿದೆ. ಈಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮೂರನ್ನು ಸೇರಿಸಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಜೀರಿಗೆ ಪುಡಿ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಈಗಾಗಲೇ ಹಾಕಿದ್ದೆ, ಸ್ವಲ್ಪ ಅಚ್ಚಖಾರದ ಪುಡಿ ಹಾಕ್ತೀನಿ. ಖಾರ ಬೇಕಾದರೆ ನೋಡ್ಕೊಂಡು ಆಮೇಲೆ ಕೂಡ ಸೇರಿಸ್ಬೋದು. ಅರಿಶಿನದ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು, ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಎಲ್ಲನೂ ಚೇ ಸೇರಿಸಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಡೋಣ. ಈ ಒಗ್ಗರಣೆ ತಣ್ಣಗಾಗೋದಕ್ಕೆ ಬಿಡಬೇಕು. ಇದೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಬದನೆಕಾಯ್ದು ಒಗ್ಗರಣೆ ಮಾಡ್ಕೊಂಡಿರೋದು ತಣ್ಣಗಾಗಿದೆ. ಈಗ ಇದಕ್ಕೆ ಕಡ್ದಿಟ್ಕೊಂಡಿರೋ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇದು ಒಂದು ಹೊತ್ತಿನ ಸಾರಿನ ರೆಸಿಪಿ ಆದ್ದರಿಂದ ಅಷ್ಟು ಒಗ್ಗರಣೆನ ಒಂದೇ ಸಲ ಹಾಕ್ಕೊಳ್ಬಾರ್ದು. ಒಂದು ಹೊತ್ತು ಊಟಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮೊಸರಿಗೆ ಎಷ್ಟು ಒಗ್ಗರಣೆ ಹಿಡಿಸುತ್ತೋ ಅಷ್ಟನ್ನು ಮಾತ್ರ ಬೆರೆಸ್ಕೊಳ್ಬೇಕು. ನಾನಿಲ್ಲಿ ಇಬ್ರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಇಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆನ ತೊಗೊಂಡಿದ್ದೀನಿ. ಉಳಿದಿದ್ದ ಒಗ್ಗರಣೆನ ಹಾಗೆ ಇಟ್ಕೊಂಡು ರಾತ್ರಿ ಫ್ರೆಶ್ ಮೊಸರಿಗೆ ಮತ್ತೆ ಮಿಕ್ಸ್ ಮಾಡಿಕೊಂಡು ರಾತ್ರಿ ಊಟಕ್ಕೆ ಬಳಸ್ಬೋದು. ಈಗ ಈ ಮೊಸರನ್ನ ನಾನು ಚೆನ್ನಾಗಿ ಕಡಿದ್ಬಿಟ್ಟು ತೊಗೊಂಡಿದ್ದೀನಿ. ಲಂಪ್ಸ್ ಎಲ್ಲ ಇರಬಾರ್ದು. ಕಡಿಯೋದು ಮಂತು ಇಲ್ಲ ಅಂತಂದರೆ ಮಿಕ್ಸರಲ್ಲಿ ಒಂದೇ ಒಂದು ಸುತ್ತು ರನ್ ಮಾಡಿದ್ರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮೊಸರು. ನೋಡಿ, ಒಗ್ಗರಣೆಯಲ್ಲಿ ಮೊಸರನ್ನ ಈ ರೀತಿ ಸೇರಿಸ್ತಾ ಇದ್ದೀನಿ. ಇದು ಇಬ್ರಿಗಾಗುವಷ್ಟು ನಾನಿಲ್ಲಿ ರೆಡಿ ಮಾಡಿದ್ದೀನಿ ಸಾರನ್ನು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಬದನೆಕಾಯಿ ಪಚಡಿ ರೆಡಿ ಆಯಿತು. ಬದನೆಕಾಯಿ ಮೊಸರು ಪಚಡಿ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಅನ್ನೋ ಥರ ಇರುತ್ತೆ ಟೇಸ್ಟು. ಮುದ್ದೆ ಜೊತೆ ಕೂಡ ಹಂಗೆ ಇರುತ್ತೆ. ನೀವು ಟ್ರೈ ಮಾಡಿಬಿಟ್ಟು ನಿಮಗೂ ಅದೇ ಥರ ಅನಿಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆಗಿದ್ದರೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.